ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಧೃತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇ. ನಮ್ಮ ಗುರುಗಳಾಗಿರ್ತಕ್ಕಂಥ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ವಿಶೇಷವಾಗಿ ಮುಖ್ಯಪ್ರಾಣ ದೇವರು ನಮ್ಮ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು ಮತ್ತು ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನ 48 ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಭಗವಂತ ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ವಿಶೇಷವಾಗಿ ಒಳ್ಳೆ ಒಳ್ಳೆ ಒಬ್ರು ಕೇಳಿದರೆ ಕಾಮೆಂಟ್ ಆಗಿ ಬಹಳ ಅದ್ಭುತವಾಗಿದೆ. ನಾವು ಮುದ್ರಧಾರಣೆಯನ್ನು ಮಾಡಿಸ್ಕೊಂಡಿದ್ದೀರಿ, ನಾವು ಹೇಗಿರ್ಬೇಕು ಅಂತ ಕೇಳಿದ್ದಾರೆ ಅವರು. ಅದಕ್ಕೋಸ್ಕರವಾಗಿ ಮುದ್ರಧಾರಣೆ, ಸಪ್ತ ಮುದ್ರಧಾರಣೆ ಅಂದ್ರೆ ಏನು? ಏಕಾದಶಿ ದಿವಸ ಆಷಾಢ ಶುದ್ಧ ಏಕಾದಶಿಯಿಂದ ಬರುತ್ತೆ. ಅವಾಗ ಸಪ್ತ ಮುದ್ರಧಾರಣೆಯನ್ನು ಮಾಡ್ತಾರೆ. ಸಾಕ್ಷಾತ್ ಭಗವಂತನಾಗಿರ್ತಕ್ಕಂಥ ಪಾಂಡುರಂಗನೇ ಸತ್ಯಸಂಧರ ಹತ್ರ ವಿಶೇಷವಾಗಿ ಮುದ್ರಧಾರಣೆಯನ್ನು ಮಾಡಿಸ್ಕೊಂಡಿದ್ದಾರೆ ಭಗವಂತ. ಅಂದ್ರೆ ಎಷ್ಟು ಮಹಾನುಭಾವರಲ್ವಾ ಅವರು. ಅದೇ ರೀತಿಯಾಗಿ ಈ ಮುದ್ರಧಾರಣೆಯನ್ನು ಮಾಡಿಸ್ಕೊಂಡಾಗ ಬ್ರಾಹ್ಮಣರಲ್ಲೂ ಬಹಳ ವಿಶೇಷವಾಗಿ ಪ್ರತಿ ವರ್ಷದಲ್ಲೂ ಪ್ರತಿ ತಿಂಗಳ 15 ತಿಂಗಳಲ್ಲೂ ಮುದ್ರಾರಣೆಯನ್ನು ಮಾಡಿಸ್ಕೊಬೇಕು ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಏಕೆಂದ್ರೆ ದೇಹದಲ್ಲಿರ್ತಕ್ಕಂಥ ಈ ದೇಹದಲ್ಲಿ ಯಾವುದೇ ಒಂದು ಸಮಸ್ಯೆಗಳಿದ್ರು, ಯಾವುದೇ ಒಂದು ರುಜಿನರೋಗಗಳಿದ್ರು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಈ ದೇಹದಲ್ಲಿ ಒಳ್ಳೆ ಅಂತರಂಗದಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ತೊಂದರೆಗಳಿದ್ರು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಬೇರೆಯವರು ಬೇರೆ ಜನಗಳನ್ನು ಮುದ್ರಧಾರಣೆಯನ್ನ ಮಾಡ್ತಾರೆ. ಈ ಮಂತ್ರಾಲಯಕ್ಕೆ ಹೋಗ್ಬೋದು, ಉಡುಪಿಗೆ ಹೋಗ್ಬೋದು, ಬೇರೆ ಬೇರೆ ಕಡೆ ಹೋಗ್ಬೋದು, ಅವರು ಮುದ್ದುಧಾರಣೆಯನ್ನು ಮಾಡಿಸ್ಕೊಂತಾರೆ. ಯಜ್ಞೋಪವೀತ ಹಾಕೊಂಡಿರ್ತಾರೆ, ಅವರು ಮುದ್ದುಧಾರಣೆಯನ್ನು ಮಾಡಿಸ್ಕೊಂತಾರೆ. ಆ ಮುದ್ದುಧಾರಣೆಯನ್ನು ಮಾಡಿಸಿದಾಗ ಬೇರೆ ಪದಾರ್ಥವನ್ನು ತಿನ್ನಬಹುದಾ ಇಲ್ವೋ ಅಂತ ಕೇಳ್ತಾರೆ. ಯಾಕೆಂದ್ರೆ ಯದ್ಭಾವಂ ತದ್ಭವತಿ, ಅವರ ಅವರ ಒಂದು ನಿಯಮನಿಷ್ಠೆಗಳು ಏನೇನಿರುತ್ತೋ ಅದು ನಮಗೆ ಗೊತ್ತಿರುವುದಿಲ್ಲ. ಅದಕ್ಕೋಸ್ಕರವಾಗಿ ಅವರವರ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಈ ಮುದ್ರಧಾರಣೆಯನ್ನು ಮಾಡಿಸ್ಕೊಂಡಾಗ ನಮ್ಮ ದೇಹದಲ್ಲಿರ್ತಕ್ಕಂಥ ಯಾವುದೇ ಒಂದು ಸಮಸ್ಯೆಗಳನ್ನು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ನಾವು ಒಂದು ವರ್ಷದಲ್ಲಿ ಏನು ಏನು ಕರ್ಮಗಳು ಮಾಡಿರ್ತೀರಿ, ಆ ಕರ್ಮ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಈ ಮುದ್ರಧಾರಣೆಯಲ್ಲಿ ಅದಕ್ಕೋಸ್ಕರವಾಗಿ ಬ್ರಾಹ್ಮಣರು ಪ್ರತಿದಿನ ಗೋಪಿಚನ್ನವನ್ನು ಧಾರಣೆಯನ್ನು ಮಾಡ್ಕೊಂತಾರೆ. ಅದೇ ರೀತಿಯಲ್ಲಿ ನೀವು ಗೋಪಿಚನ್ನವನ್ನು ಧಾರಣೆಯನ್ನು ಮಾಡ್ಕೊಬೋದು. ಮುದ್ರೆಯನ್ನು ಹಾಕೊಂತೀರಿ ಬ್ರಾಹ್ಮಣರು. ಯಾಕೆ ಮುದ್ರೆ ಧಾರಣೆ ಹಾಕೊಂತೀರಿ? ಶಂಖ ಚಕ್ರ ಗದಾ ಹದರಾಯ ಶ್ರೀಮನ್ನಾರಾಯಣೋ ಹರಿ. ಶಂಖವನ್ನ, ಚಕ್ರ, ಗದಾ, ಪದ್ಮ ಈ ಎಲ್ಲವನ್ನ ನಾವು ಧಾರಣೆಯನ್ನು ಮಾಡ್ತೀರಿ. ದೇಹದಲ್ಲಿ ಈ ಹೊಟ್ಟೆಯ ಮೇಲಾಗಿರ್ಬೋದು, ಈ ಭುಜದ ಮೇಲಾಗಿರ್ಬೋದು, ಕೈ ಮೇಲಾಗಿರ್ಬೋದು, ಇವೆಲ್ಲ ಗೋಪಿಚನ್ನವನ್ನು ಹಚ್ಕೊಂತೀರಿ ನಾವು. ಯಾಕೆ ಹಚ್ಕೊಂತೀರಿ ಗೋಪಿಚನ್ನವನ್ನು ಅಂತ ಹೇಳಿದ್ರೆ ಅಲ್ಲಿ ಭಗವಂತನ ಒಂದು ಸಾನ್ನಿಧ್ಯತೆ ಇರುತ್ತೆ. ಯಾಕೆ ಅಂದ್ರೆ ನಾರಾಯಣನ ಒಕ್ಕಲಲ್ಲಿ ಹುಟ್ಟಿರ್ತಕ್ಕಂಥವ್ರು ಬ್ರಹ್ಮದೇವರು, ನಾಭಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಬ್ರಹ್ಮದೇವರು. ಅದೇ ರೀತಿಯಾಗಿ ಈ ನಾಭಿಯನ್ನ ಉಟ್ಕೊಂಡು ನಾವು ಪ್ರತಿದಿನ ಸಂಧ್ಯಾವಂದನೆಯನ್ನು ಮಾಡ್ತೀರಿ. ಆ ಸಂಧ್ಯಾವಂದನೆಯಲ್ಲಿ ಪ್ರತಿದಿನ ಶುಭ ನಕ್ಷತ್ರ ಶುಭ ಯೋಗ ಶುಭಕರಣ ಏವಾಂಗುಣ ವಿಶೇಷ ವಿಶಿಷ್ಟಾಯಾಮ್ ಶುಭದಿತೋ ಭಾರತೀ ರಮಣ ಮುಖ್ಯ ಪ್ರಣಾಂತರ್ಗತ ಹನುಮ ಭೀಮ ಮಧ್ವ ರಾಮಕೃಷ್ಣ ವೇದವ್ಯಾಸಾತ್ಮಕ ಕಪಿಲ ಹಯಗ್ರೀವ ದತ್ತಾತ್ರೇಯ ಚುಂಚುಮಾರಾತ್ಮಕ ಏತನ್ಮಾಸ ನೇಮಕ ಲಕ್ಷ್ಮೀ ನರಸಿಂಹ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪ್ರೇರಣೆಯ ಅವರ ಅವರ ಕುಲದೇವರನ್ನ ಪ್ರಾರ್ಥನೆ ಮಾಡ್ಕೊಂತಾರೆ. ಯಾಕೆಂದ್ರೆ ಈ ಗೋಪಿಚನ್ನವನ್ನ, ಈ ಮುದ್ರಧಾರಣೆಯನ್ನ ಮಾಡ್ತಕ್ಕಂಥವ್ರು ಯಾರೇ ಆಗಿರ್ಬೋದು, ಅವರ ಅವರ ಒಂದು ಇದು ನಾವು ಗೋಪಿಚನ್ನ ಹಚ್ಕೊಂತೀರಿ. ನಮ್ಮಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಸ್ಮಾರ್ಟ್ ಆಗಿದೆ ವಿಭೂತಿಯನ್ನು ಹಚ್ಕೊಂತಾರೆ, ಅಯ್ಯಂಗಾರೆಲ್ಲ ಒಂದು ನಾಮವನ್ನು ಹಾಕೊಂತಾರೆ, ಮತ್ತೆ ಒಂದು ನಾಮದವರು ಒಂದು ನಾಮವನ್ನು ಹಾಕೊಂತಾರೆ. ಇದೆಲ್ಲ ಅವರವರ ಒಂದು ಪದ್ಧತಿ. ಅದು ಅವರವರ ಪದ್ಧತಿಗೆ ನಾವು ವಿಶೇಷವಾಗಿ ಅನುಗುಣವಾಗಿ ಎಲ್ಲ ರೀತಿಯಲ್ಲೂ ಮಾಡ್ತಕ್ಕಂಥ ಭಾಗ್ಯ ಇರ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ಮುದ್ರಧಾರಣೆಯನ್ನ ಮಾಡಬೇಕಾದ್ರೆ ಎಲ್ಲರೂ ಮಾಡಿಸ್ಕೊಳ್ಬಹುದು. ಆದರೆ ಬ್ರಾಹ್ಮಣರಿಗೆ ವಿಶೇಷವಾಗಿ ಇರ್ತಕ್ಕಂಥದ್ದು ಮುದ್ರಧಾರಣೆ. ಅವರ ಒಂದು ದೇಹವನ್ನ ಅಲ್ಲಿರ್ತಕ್ಕಂಥ ಪಾಪಗಳೆಲ್ಲ ಪ್ರಯಾಣ ಮಾಡ್ತಕ್ಕಂಥದ್ದು. ಬೇರೆಯವರೆಲ್ಲ ಮಾಡಿಸ್ಕೊಳ್ಬೇಕಾದ್ರೆ ಮಾಂಸಾದಿಗಳನ್ನು ತಿನ್ನಬಾರದು ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಅದಕ್ಕೋಸ್ಕರವಾಗಿ ಅದು ಒಂದೇನೋ ಅವರ ಅವರ ಒಂದು ವಿಶೇಷವಾಗಿರ್ತಕ್ಕಂಥದ್ದು, ಅದರಲ್ಲಿ ನಾವು ಮಾತಾಡೋದಕ್ಕೆ ಆಗೋ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರವಾಗಿ ಆ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಿ ಮುದ್ರಧಾರಣೆಯನ್ನು ಮಾಡಿಸ್ಕೊಂಡವರು ಪ್ರತಿದಿನ ಅವರು ಭಗವಂತನ ಸ್ಮರಣೆಯನ್ನು ಮಾಡಿ, ಪ್ರತಿದಿನ ಸ್ನಾನವನ್ನು ಮಾಡಿ, ಆ ಸ್ಥಾನದಲ್ಲಿರ್ತಕ್ಕಂಥ ಅವರಲ್ಲಿ ದೇಹದಲ್ಲಿರ್ತಕ್ಕಂಥ ಎಲ್ಲ ಕಲ್ಮಶಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಆ ಗುರುಗಳಾಗಿರ್ತಕ್ಕಂಥ ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಎಲ್ಲರನ್ನೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಈ ಸಪ್ತಮುದ್ರಧಾರಣೆ ಅಂತಕ್ಕಂಥದ್ದು ಏಕಾದಶಿ, ಪ್ರಥಮ ಏಕಾದಶಿ ದಿವಸ ಬರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥದ್ದು. ನಮ್ಮಲ್ಲಿ 5 ಮುದ್ರೆಯನ್ನು ಹಾಕ್ತೀರಿ, ಒಂದೊಂದು ಮಠಗಳಲ್ಲಿ 2 ಮುದ್ರೆಯನ್ನು ಹಾಕ್ತಾರೆ. ಎಷ್ಟು ಬೇಗ ಅದನ್ನ ಒಂದು ಉದಾಹರಣೆ ಎಂದಾಗ ಅದು ಬಿಸಿಯಲ್ಲಿ ಕಾದಿಸಿ ಆ ಸಾಕ್ಷಾತ್ ರಾಮದೇವರೇ ಆ ಇದು ಕೊಟ್ಟಿರ್ತಕ್ಕಂಥದ್ದು ಅದನ್ನು ಮುದ್ರಾರಣೆಯನ್ನು ಮಾಡ್ತೀರಿ. ಆ ಮುದ್ರಾರಣೆಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಇರುತ್ತೆ. ಅವರ ದೇಹದಲ್ಲಿರ್ತಕ್ಕಂಥ ಯಾವುದೇ ಒಂದು ರುಜಿನ ರೋಗಗಳಿದ್ರು ಅವರು ಮಾಡಿರ್ತಕ್ಕಂಥ ಯಾವುದೇ ಒಂದು ಕರ್ಮಗಳು ಒಳ್ಳೆ ರೀತಿ ಒಳ್ಳೆ ಮಾರ್ಗಗಳನ್ನು ಕೊಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಇಂತಹ ಮುದ್ರಧಾರಣೆಯನ್ನು ಮಾಡಿದಾಗ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಇರುತ್ತೆ. ಮತ್ತೆ ಇದರಲ್ಲೂ ಬಹಳ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ನಾವು ಸತ್ತಾಗ ಯಮಧರ್ಮರಾಜ ಕೇಳ್ತಾನಂತೆ, ಈ ಮುದ್ರೆಯ ಧಾರಣೆಯನ್ನು ಮಾಡ್ಕೊಂಡಿದ್ದಾಗ ಆ ಚಿಹ್ನೆ ಅಲ್ಲಿ ಕಾಣುತ್ತಂತ ಅವನಿಗೆ. ಆಗ ಯಮಧರ್ಮರಾಜ ನಮ್ಮನ್ನು ಮುಟ್ಟಲ್ಲಂತೆ, ಓಡೋಗ್ತಾನಂತ ಅವನು. ಯಮಧರ್ಮರಾಜ ಓಡೋಗ್ತಾನಂತೆ. ಯಾಕಂದ್ರೆ ಸಾಕ್ಷಾತ್ ಭಗವಂತ ಅಲ್ಲಿದ್ದಾನೆ, ಅವನು ನಾನು ಮುಟ್ಟಕ್ಕಾಗತ್ತೇನೋ ಅಂತಾನಂತೆ. ಅದಕ್ಕೋಸ್ಕರವಾಗಿ ಯಾರೇ ಆಗಲಿ ಅವರಲ್ಲಿ ಗೋಪಿ ಚಂದವನ್ನ ಸ್ವಲ್ಪ ಹಣೆ ಮೇಲೆ ಹಚ್ಕೊಂಡಾಗ, ಪ್ರತಿಯೊಬ್ಬರೂ ಗೋಪಿಚಂದವನ್ನು ಧಾರಣೆಯನ್ನು ಮಾಡಿದಾಗ ಅವರೆಲ್ಲ ಮನೆಯು ಸಮೃದ್ಧಿಯಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂಥ ವಿಶೇಷವಾಗಿರ್ತಕ್ಕಂಥ ಇಂಥ ಗೋಪಿಚಂದದ ಮಹತ್ವ ಆಗಿರ್ಬೋದು, ಅದರಲ್ಲೂ ಸಪ್ತ ಮುದ್ರಾಣೆ ಆಗಿರ್ಬೋದು. ನಮ್ಮಲ್ಲಿ ಗೋಪಿಚಂದ ಹಚ್ಕೊಂಡಾಗ ಮುದ್ರೆಯನ್ನ ಮತ್ತೆ ಶಂಖ ಮತ್ತೆ ಚಕ್ರವನ್ನು ಹಾಕೊಂತೀರಿ. ಇವೆಲ್ಲವನ್ನು ಹಾಕೊಂಡಾಗ ಆ ಭಗವಂತ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಇಂಥ ಮುದ್ರಾಣೆ ಯಾರು ಮಾಡಿಸ್ಕೊಂಡಿದ್ದೀರಾ ಅವರೆಲ್ಲರಿಗೂ ಆ ಭಗವಂತ ಒಳ್ಳೆ ಆರೋಗ್ಯವನ್ನು ಕೊಡ್ತಾನೆ, ಒಳ್ಳೆ ಭಾಗ್ಯವನ್ನು ಕೊಡ್ತಾನೆ, ಒಳ್ಳೆ ಜ್ಞಾನವನ್ನು ಕೊಡ್ತಾನೆ, ಒಳ್ಳೆ ಸಂಪತ್ತನ್ನು ಕೊಡ್ತಾನೆ. ಇಂಥವೆಲ್ಲ ಕೊಳ್ಳಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಯಾವ ರೀತಿಯಾಗಿ ಭಗವಂತನನ್ನ ಸ್ಮರಣೆಯನ್ನು ಮಾಡ್ತೀರ ನೀವು, ಆ ಸ್ಮರಣೆಯಿಂದಲೇ ಆ ಭಗವಂತ ನಿಮ್ಮನ್ನೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವನಾಗ್ತಾನೆ. ಎಲ್ಲ ಕಾಯಿಲೆಗಳು ವಿಶೇಷವಾಗಿ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇದರಿಂದ ಭಗವಂತ ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮ ಪಕ್ಷಿ ಆಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆ ಗುಣಗಳನ್ನು ತಗೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ. ರಾಮದೇವರೆಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।